ಇಲ್ಲ ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ. ನಿಮ್ಮ ಪಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಬರತೈನ ಬೆನ್ನತ್ತಿ, ಮಂದ್ಯಾಗ ಹೇಳ್ತೇನ ಕೈಗೆತ್ತಿ, ಮನಸ್ಸರ ಮಾಡಿ ನಾ ಪ್ರೀತಿ. ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಮ ವಿಧಿಯಾಗಿ ನಿಂತೈತಿ. ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಮ ವಿಧಿಯಾಗಿ ನಿಂತ. ಹುಚ್ಚು ಕೋಡಿ ಮನಸ್ಸು ಹದಿನಾರು ವಯಸ್ಸು ಅಂತಾರ. ಯಾಕಂತಾರ? ಅವಾಗ ನಮ್ಮ ಮಾತು ಕೇಳೋದಿಲ್ರಿ ಮನಸ್ಸು, ಅದಕ್ಕಂತಾರ. ಅವನವನ ಹದಿನೆಂಟು ವಯಸ್ಸು ದಾಟಪ್ಪ ಅಂದ್ರೆ ಸಾಕ್ರಿ, ನನಗಂತೂ ಯಾರನ್ನಾರ ಲವ್ ಮಾಡ್ಬೇಕು ಅಂತ ಅನ್ಸುತ್ತೆ. ಯವ್ವಾ, ನಾ ಯಾರನ್ನ ಲವ್ ಮಾಡ್ಲಿ? ಹೋಗ ಅಯ್ಯಪ್ಪ ಹೋಗಿ. ನೀನು ಮೂರ್ ತಾಸಿನ ಮಾಮ, ಮೂರ್ ತಾಸ್ ನಾಟಕ ಆಮೇಲೆ ಕೈ ಕೊಟ್ಟು ಹೋಗವನ ನೀನು. ಓ ಒಲ್ಲೆಪ್ಪ, ನಮಸ್ಕಾರ. ಸಿಕ್ಸ್ ಕೊಡ್, ನಾ ಯಾಕೆ ಲವ್ ಮಾಡ್ಬೇಕ್ರಿ? ನನಗೂ ಒಬ್ಬ ಗಂಡ ಅದಾನ, ಅವನ ಲವ್ ಮಾಡಿದ್ರಾತ್ರಿ. ರಾಮನಂತ ಗುಣದವ ಯಾರಿಗಾರಿ ನಡ್ತಾವ, ನನಗ ಬಾಳ ಇಷ್ಟ ನನ್ನ ಮಿಸಿ ಮಾವ. ನಮ್ಮತ್ತೆ ಮಾವ ಸಣ್ಣವ ಸಾಯುತ್ತಾನ ನನ್ನವ, ಮನ್ಸನ್ಯಾಗ ನನ್ನ ಮಾವ ಮಲ್ಲಿಗೆ ಹೂವ. ಹೊಲದಾಗ ದುಡಿಯ ನನ್ನ ಕುರಿ ಹಾಲ ಕುಡಿತ ಹೊಸ ಮೊಗಲಿನ್ಯಾಗ. ಯಾಕ ಕುದುರೆ ಮುಂದಕ್ಕೆ ಹೋಗವಲ್ದನಿ ಇವತ್ತ?
ಕುದ್ರಿಗ್ ಬೇಕಾಗೈತಿ.
ಏನ?
ನೀರ್ ಬೇಕಾಗೈತಿ, ನೀರಡಿಕೆ. ಏನ್ ಲೇ ಸಿಂಗಿ, ಭಾರಿ ರೆಡಿಯಾಗಿ ನಿಂತಿ.
ಹ್ಮ್
ಯಾರು ಸಹ ಹಿಡಿಬೇಕಂತ ಮಾಡಿ ಇವತ್ತ? ಏ, ಯಾಕೆ ಹೇಳಿತಿಲ್ಲಿ?
ರೀ
ನಮ್ಮ ಮನಿ ಗಪ್ಪ ಹಾಕತಿ ದೀಪ.
ಮತ್ತ ಮತ್ತ
ಹಾ, ಬಾಳ ಎಳಿಬೇಡ್ರಿ, ಉದ್ದಾಕತಿ ಮಾತು ಬಾಳ ಉದ್ದಾಕತಿ ಅಂದ್ಯ.
ಏನ್ರಿ? ರೀ, ನನಗೆ ಯಾರನ್ನಾರ ಲವ್ ಮಾಡ್ಬೇಕು ಅಂತ ಅನ್ಸತ್ತ ಯವ್ವಾ.
ಹಾ, ಮಾಡ್, ಮತ್ತಿನ್ನೇನೈತಿ? ನಾವು ಹೊಯ್ಕೊಂತ ಹೋಗ್ತೀವಿ.
ಏನಿದ್ರಿ, ಯಾಕೋ ಬೇಜಾರು ಮಾಡ್ಕೊಂಡ್ರೇನು?
ಎದಕ್ ಬೇಜಾರಾಗ್ಬೇಕು? ಪಾರ್ಟಿ ಕೊಟ್ಟು ಪಟಾಕ್ಷಿ ಆರ್ಸ್ಬೇಕು ನಾ ಇನ್ನ. ನಾನು ಏನ್ ಇನ್ನೊಬ್ಬನ್ ಲವ್ ಮಾಡ್ತಾಳು, ಇನ್ನೊಬ್ಬನ್ ಜೊತೆ ಓಡಿ ಹೊಕ್ಕಾಳು ಅಂತ ಕುಣಿಬೇಕು.
ಹಂಗಲ್ರಿ ನಾ ಹೇಳಿದ್ದು.
ಹೆಂಗ?
ಅಲ್ಲಿಂದ ನಾ ಯಾರೋಗಿ ಬರ್ತೀನ, ಇಲ್ಲಿಂದ ನೀವ್ ಯಾರೋಗಿ ಬರ್ಬೇಕು.
ಹಾ,
ನೀವು ನನಗ I love you ಅಂತ ಹೇಳ್ಬೇಕು. ಅವಾಗ ನಾ ನಿಮ್ಗ I hate you ಅಂತ ಹೇಳ್ತೀನಿ.
ಮುಗ್ದ ಬಿಡ್ತಲ್ಲ ಶಾಂತಿ, ಅಲ್ಲೇನ್ ಉಳಿತೈತಿ?
ಸಂತಿ ಚಾಲು ಆಗದನ ಅಲ್ಲಿಂದ.
ಹೆಂಗ?
ನೀವು ನನ್ನ ಬೇಕು ಬೇಕು ಅನ್ಬೇಕು, ನಾ ನಿಮ್ಮನ್ನ ಬ್ಯಾಡ ಬ್ಯಾಡ ಅನ್ಬೇಕು.
ಹಾ,
ಅಂದಾಗ ಉಕ್ಕಿ ಹರಿತೈತ್ರಿ ಪ್ರೀತಿ.
ಲೇ, ನಿನ್ನ ಆಸೆ ಎಟ್ಟದ ಒಂದ್ ಲಿಸ್ಟ್ ಬರ್ದು ಕೊಡ್ಲಿ, ಕೇಳ್ತೀನಿ.
ಆಸೆ ಇಲ್ಲದ ಮನುಷ್ಯ ಹರಕ ಛತ್ರ ಇದ್ದಂಗಂತ.